ಅವ್ರು individual.
I will give.
ಒಂದು ನಿಮಿಷ. ಸರ್, ಕೇಳಿಸ್ಕೊಳ್ಳಿ ದಯವಿಟ್ಟು. ಇದು ಬೋರ್ಡಿಂಗ್ ಪಾಸ್ ಕೊಡ್ತಾ ಇದೀವಿ, ಇದನ್ನ ಮಾತ್ರ ಕಳಿಬಾರ್ದು. ಇದೇ ನಿಮ್ ಟಿಕೆಟ್ ನಿಮ್ದು, ಓಕೆನಾ? ಎಲ್ಲ ಕೊಡ್ತಾರೆ ಬೋರ್ಡಿಂಗ್ ಪಾಸ್. ಈಗ ಹನಿ ಕೊಡ್ತಾರೆ ಈಗ ಹನಿ. ಸರ್, ಹೋಗ್ಬೋದಾ ಸರ್? ಇವ್ರು ಸರ್, ಟಿವಿ ಫಾಲೋ ಮಾಡಿ. ಹಂಗೆ ಬನ್ನಿ, ಹಂಗೆ ಬನ್ನಿ, ಹೋಗೋಣ ಕೇಸ್.
ಎಲ್ಲ ಹೇಳ್ಬೇಕಲ್ಲ, ಸ್ವಲ್ಪ ವಿಶೇಷ ಅಂತ ಮಾಡಿದ್ರೆ ಎಲ್ಲ ಜೋರಾಗಿ.
ಅಲ್ಲಿ ಹೋಗ್ರಿ, ಇನ್ನ ಕೆಳಗಂಟ.
ಅದು ಕೊಡಿ.
ಎಲ್ರಿಗೂ ನಮಸ್ಕಾರ.
देखो क्या लिखा हुआ है।
ಹಾ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಪಡೆದು ರಾಜ್ಯದ ಜನತೆ, ನನ್ನ ಕುಟುಂಬ ನೋಡಿ, ಇವತ್ತು ನೂರಾರು ಜನ ಇವತ್ತು ಕಾಶಿ ಯಾತ್ರೆಗೆ ಅಂತ ಬಂದಿದ್ದಾರೆ. ಅವರೆಲ್ಲ ನಿಮ್ಮ ಕುಟುಂಬ, ಅವರೆಲ್ಲ ನನ್ನ ತಂದೆ ತಾಯಿ, ಅಕ್ಕ ತಂಗಿ ಥರನೇ. ಇವತ್ತು ನಾವು ಅಯೋಧ್ಯೆಯಲ್ಲಿದ್ದೀವಿ ನೋಡಿ. ನಮಗೆ ಸೋಮಶೇಖರ್ ಅಂತ ಇವತ್ತು ಅಯೋಧ್ಯೆಯಲ್ಲಿ ನಮ್ಗೆಲ್ಲರಿಗೂ VVIP ದರ್ಶನ ಮಾಡ್ತಿದ್ದಾರೆ. ನಿಜವಾಗ್ಲೂ ನನ್ನ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಸೋಮಶೇಖರ್ ನಿಮ್ಗೆ ಓಕೆ, ಅವ್ರಿಗೆ ಧನ್ಯವಾದ ಹೇಳ್ತಾ ಜೊತೆಗೆ
ಸರ್ಗೆ.
ಶತ್ರುಘ್ನ ಅಂತ, ಚಂದ್ರ ಸಿಂಗ್ ಅಂತ, ಪಡ್ಡನ್ಸ್ ಅಂತ, ದೀಪಾಂಶು ಅಂತ, ಈ ಮೂರು ಜನ ನಮ್ಗೆ ಇಲ್ಲಿ ಅಯೋಧ್ಯೆಯಲ್ಲಿ ಫ್ರೀ ದರ್ಶನ ಮಾಡಿಸಿ ಖುಷಿ ಖುಷಿಯಾಗಿ ನಮಗೆ ತುಂಬಾ ಹರ್ಷಿ ಆಶೀರ್ವಾದ ಮಾಡಿದ್ದಾರೆ. ಇವರಿಗೆ ನನ್ನ ಪರವಾಗಿ ಹಾಗೂ ರಾಜ್ಯದ ಜನತೆ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವ್ರಿಗೂ ಅವ್ರ ಕುಟುಂಬಕ್ಕೆ ಪ್ರಭು ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ. ಜೊತೆಗೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಕೇಳ್ತೀನಿ. ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್!
Thank you so much.